ಪ್ರಭುತ್ವ ರಾಷ್ಟ್ರ ಈ ಪ್ರಜಾತ ಪ್ರಭುತ್ವ ರಾಷ್ಟ್ರದ ಒಂದು ತಳಹಾದಿ ಮೇಲೇ ಇವತ್ತು ಆ ಒಂದು ಸಮೀಕ್ಷೆ ನಡೀತಾ ಇದೆ ಆ ಸಮೀಕ್ಷೆಯಲ್ಲಿ ಅವ್ರು ಬೇಕಾದ್ರು ಬರಸ್ಲಾ ಯಾರ್ಯಾರ ಜನಾಂಗ ಯಾವ್ದಾರ ಜನಾಂಗ ಇದೆ ಆ ಜನಾಂಗ ಅವರವರ ಮೀಸಲಾತಿ ತಕ್ಕ ಅವ್ರವ್ರ ತಕ್ಕ ಜಾತಿ ಅನುಗುಣ ಧರ್ಮದ ಅನುಗುಣವಾಗಿ ಅವ್ರು ಬರ್ಸೋದಕ್ಕೆ ಹಕ್ಕಿದೆ ಆ ಹಕ್ಕನ್ನು ಕೊಟ್ಟಿದ್ವಲ್ಲ ಭಾರತ ದೇಶದಲ್ಲಿ ಆ ಹಕ್ಕು ಜನರಿಗಾಗಿ ಜನರಿಗೋಸ್ಕರ ಜನರಿಂದ ಅನ್ನೋ ಮಾತು ಹಾಕಿ ಬಾಸ್ತಾ ಮಾಸ್ತಾವತಿರಲ್ಲಪ್ಪ ಮತ್ತೆ ಅವ್ರಿಗೆ ಬಿಡ ಬಿಡ್ರಿ ಅವ್ರಿಗೆ ಹೇಳೋದಕ್ಕೆ ಸುಮ್ಮನೆ ಸಿದ್ದರಾಮಯ್ಯನವ್ರು ಹೋಲಿಸೋದು ಕ್ರಿಶ್ಚಿಯನ್ ಹೋಲಿಸ್ತಾರ ಮುಸ್ಲಿಮ್ ಹೋಲಿಸ್ತಾರ ಬರೀ ಅಂದರೆ ಇವರಿಗೆ ಯಾವುದೇ ನಮ್ಮ ಸರ್ಕಾರದ ವಿರುದ್ಧ ನಮ್ಮ ನಾಯಕ ವಿರುದ್ಧ ಮಾತಾಡುವಂಥ ಶಕ್ತಿಗಳು ಯಾಕಂದ್ರೆ ಪಕ್ಷ ನಶಿಸಿ ಹೋಗ್ತಾ ಇದ್ದಾರೆ ಈ ಒಂದು ಧರ್ಮದ ಆಧಾರದ ಮೇಲೆ ಏನಾದರೂ ದೇಶವನ್ನು ಈ ರಾಜ್ಯವನ್ನು ಹೊಡೆಯೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಅವ್ರು ಪ್ರಯತ್ನಿಸ್ತಾ ಇದ್ದಾರೆ ಇವತ್ತು ಅವರು ಸರ್ಕಾರ ಮಾಡಿದ್ದು ಕೂಡ ಕೇಂದ್ರ ಸರ್ಕಾರ ಮಾಡಿದ್ದು ಅದೇ ಒಂದು ತಳಹಾದಿ ಮೇಲೇ ಇವತ್ತು ಯಾವ ರೀತಿ ಆಯಿತು ಈ ದೇಶದಲ್ಲಿ ಏನ್ ಮಾಡಿದ್ದಾರೆ ಏನು ಅಭಿವೃದ್ಧಿಯನ್ನು ಕಂಡಿದೆ ನಮ್ಮ ದೇಶ ಇವತ್ತು ಯಾವ ನಿಟ್ಟಿನಲ್ಲಿ ಇವತ್ತು ದೇಶ ಬೆಳೀತಾ ಇದೆ ಸಾಕ್ತಾ ಇದೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ ಕೇವಲ ಧರ್ಮದ ಆಧಾರದ ಮೇಲೆ ರಾಜಕಾರಣ ಮಾಡುವುದನ್ನು ಭಾರತೀಯ ಜನತಾ ಪಕ್ಷದವರು ಬಿಡಬೇಕು ಅನ್ನೋದು ನನ್ನ ಯಾವ ಸಿದ್ದರಾಮಯ್ಯವರು ಸಿಎಂ ಆಗ್ತಾರೆ ಹಿಂದೂಗಳನ್ನು ಮತ್ತು ಲಿಂಗಾಯತರನ್ನ ಹೊಡೆಯುವಂಥ ಕೆಲಸನ ಮಾಡ್ತಾರೆ ಒಂದು ಆರೋಪ ನೋಡ್ರಿ ಇದನ್ನು ನಾನು ಒಪ್ಪೋದಿಲ್ಲ ನಾನು ನಿರಾಕರಿಸ್ತೀನಿ ಧಿಕ್ಕರಿಸ್ತೀನಿ ಖಂಡಿಸ್ತೀನಿ ಇದು ಅವರ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳಕ್ಕೆ ಇಚ್ಛು ಸಿದ್ದರಾಮಯ್ಯನವರು ಮಾಡಿರೋಂಥ ಐದು ಲಕ್ಷ ಕೋಟಿ ಸಾಲ ಇಡೀ ಅದನ್ನ ಮುಚ್ಕೊಳ್ಳೋದಕ್ಕೆ ಇಂಥ ಕೆಮಿಕ್ ಕೊಡ್ತಾರ ನೋಡಿ ಯೂರಿಯಸ್ ಸಾಲ ಮಾಡ್ಯಾರ ಈ ದೇಶದ ಮೇಲೆ ಇವತ್ತು ಈ ದೇಶದ ಮೇಲೆ ಸಾಲ ಎಷ್ಟಿದೆ ರೀ ಸಿದ್ದರಾಮಯ್ಯನವ್ರು ಮಾಡಿದ್ದು ಅಂತ ಹೇಳ್ತಾರಲ್ಲ ಏನು ಮನಮೋಹನ್ ಸಿಂಗ್ ಅವರು ಎರಡು ಸಾವಿರ ಹದ್ದು ಹದ ಹದ್ನಾಲ್ಕರವರಿಗೂ ಪ್ರಧಾನಿಗಳಿದ್ದಾಗ ಈ ದೇಶದ ಮೇಲೆ ಸಾಲ ಎಷ್ಟಿತ್ತು ಕೇವಲ ಐವತ್ತು ಲಕ್ಷ ಕೋಟಿ ಇವತ್ತು ಎಷ್ಟಿದೆ ಸಾಲ ನಮ್ಮ ದೇಶದ ಮೇಲೆ ಇವತ್ತು ಸುಮಾರು ಎರಡು ಲಕ್ಷ ಕೋಟಿ ಮೇಲೆ ಮಿಗುಲಿದೆ ಮತ್ತೆ ಇದನ್ನ ಅದೆಲ್ಲ ಸಲ ಮಾಡಿದ್ದು ಇವ್ರು ಮುಚ್ಕೊಂತ ಇದಾರಲ್ಲ ಇವರು ಗೊಂದಲ ಮಾಡ್ತಾ ಇದಾರಲ್ಲ ಇವರು ಎಂದ್ರು ಒಪ್ಕೋತಾರ ಈ ದೇಶದಲ್ಲಿ ಯಾವುದೋ ಒಂದು ಕಾಲ್ ತುಳತ ಆದ ತಕ್ಷಣ ಅದನ್ನ ನಮ್ಮ ನಮ್ಮ ಮೇಲೆ ರಾಜೀನಾಮೆ ಕೊಡಿರಿ ಅಂತ ಇರ್ತಾರಲ್ಲ ಪ್ರಧಾನಿಗಳು ಒಂದು ಫ್ಲೈಟೆ ಡಮ್ ಅಂತಲ್ಲ ಮೊನ್ನೆ ಎರಡ್ನೂರ ಅರವತ್ತಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ರಲ್ಲ ಇವರು ಅದು ಅದರ ಇವರು ಇವ್ರು ಒಪ್ಪೋತಾರ ಅದನ್ನ ಇವ್ರದೇ ಅಲ್ಲ ಆಡಳಿತ ಕೇಂದ್ರ ಸರ್ಕಾರದ ಆಡಳಿತದಲ್ಲಿ ಆಗಿದ್ರು ಅಂತ ಅನಾಹುತಗಳಲ್ಲ ಕುಲ್ಗಾಮ ಅದಲ್ಲಿ ಐವತ್ತು ಜನ ನಮ್ಮ ಯೋಧರು ಸತ್ರು ಅದಕ್ಕೇನವರು ಇವರು ಹೊನೆಯನ್ನು ಹೊತ್ಕೊಂಡ್ರ ನಾವು ಹೊಣೆ ಹೊತ್ಕೋಬೇಕು ಇವ್ರು ಹೊತ್ಕೊಳ್ಳೋಲ್ಲ ಯಾರಾದರೂ ಉದ್ದೇಶಪೂರ್ವವಾಗಿ ಕಾಲ್ ಪೂರ್ವ ಕುರಿತವನ್ನು ಮಾಡಿಸ್ತಾರ ನೋಡ್ರಿ ಇವೆಲ್ಲ ಜನ ನೋಡ್ತಾ ಇದ್ದಾರೆ ಇವರು ಇರೋದು ಧರ್ಮ ಆಧಾರಿತ ಜಾತಿ ಆಧಾರಿತ ರಾಜಕಾರಣ ಅನ್ನೋದು ಈ ದೇಶದ ಜನತೆಗೆ ಗೊತ್ತಾಗಿದೆ ಅದಕ್ಕೆ ಈ ಸರಿ ಏನು ಬಂತು ಈ ಚುನಾವಣೆಯಲ್ಲಿ ಫಲಿತಾಂಶ ಏನು ಚಾರ್ಸ ಪಾರ್ ಅಂದ ಚಾರ್ಸ ಪಾರ್ ಬಂತ ಹಾ ನಿಶ್ವ ಬಹುಮತ ಕೊಟ್ಟರೆ ಜನ ಯಾಕೆ ಕೊಟ್ಟಿಲ್ಲ ಕಳ್ಕೊಂಡಿದ್ದಾರೆ ಅದನ್ನು ಗಿಮಿಕ್ ಮಾಡಿದ್ದಾರೆ ಈಗ ಅದಕ್ಕೆ ನಮ್ಮ ನಾಯಕ ಅಂತ ರಾಹುಲ್ ಗಾಂಧಿ ಅವರು ಈ ಓಟ್ ಚೋರಿ ವಿಷಯದಲ್ಲಿ ಎತ್ತಿದಾರಲ್ಲ ಇಶ್ಯೂ ಇದು ಬರುತ್ತೆ ಇದು ಕಾಣುತ್ತೆ ಜನರಿಗೆ ಗೊತ್ತಾಗತ್ತೆ ಮಾಡಿದಾರ ಈ ಇ ವಿ ಎಲ್ಲಿ ಮಾಡಿದ್ದಾರೆ ಕೋರ್ಟ್ ಚೋರಿ ಮಾಡಿದ್ದಾರೆ ಬಹಳ ನಾವು ಇನ್ನು ಸಂದರ್ಭ ಅನುಗುಣವಾಗಿ ಮಾತಾಡ್ತೀವಿ ಸರ್ ಇವಾಗ ರಾಜ್ಯ ಸರ್ಕಾರಕ್ಕೆ ಮತ ಚೋರಿ ಅನ್ನೋದು ಹಿಂದುಳಿದವರ ಅಸ್ಪೃಶ್ಯರ ಮತ್ತು ದಲಿತರ ಹಕ್ಕನ್ನ ಮಟಕುಗೊಳಿಸುವುದಕ್ಕೆ ರಾಹುಲ್ ಗಾಂಧಿ ನಡೆಸಿರುವಂತಹ ಕೃತ್ಯ ಕುತಂತ್ರ ಇದು ಡಿ ಸಿ ಎಂ ಮಾಜಿ ಡಿ ಸಿ ಎಂ ಗೋವಿಂದ ಕಾರಜೋಳ ಹೇಳಿದ್ದು ಇವತ್ತೇ ನೋಡ್ರಿ ಅವ್ರಿಗೆ ತೆಲಿನೂ ಇಲ್ಲ ಅವ್ರ ತೆಲಿಗೆ ನಾಲಿಗೆ ಕನೆಕ್ಷನ್ ಇಲ್ಲ ಬಿ ಜೆ ಪಿ ಅವರಿಗೆ ತೆಲಿಗೆ ನಾಲಿಗೆಗೆ ಕನೆಕ್ಷನ್ ಇಲ್ಲ ಮಾತಾಡ್ತಾರೆ ಇವತ್ತು ಇಲ್ಲೇ ಇದೆಲ್ಲ ಉದಾಹರಣೆಗಳು ಎಲ್ಲೆಲ್ಲಿ ಉದಾಹರಣೆಗಳನ್ನು ಉದಾಹರಣೆಗಳು ಇಟ್ಟು ಮಾತಾಡ್ತಾ ಇದೀವಲ್ಲ ಇಲ್ಲೇ ನಮ್ಮ ಆಳಂದ ಕ್ಷೇತ್ರದಲ್ಲಿ ಏನಾಯ್ತು ನೀನೇ ತಾನೇ ಬಿ ಆರ್ ಪಾಟೀಲ್ ಅವ್ರದ್ದು ಅಲ್ಲಿ ಹನ್ನೆರಡು ಓಟು ಅಂಗೆ ಡಿಲೀಟ್ ಮಾಡ್ಬಿಟ್ರು ಹೆಂಗೆ ಡಿಲೀಟ್ ಮಾಡಿದ್ರಪ್ಪ ಅವ್ರ ಜೀವಂತ ಇದ್ದಾಗ ಆ ಆ ಮತಗಳ ಹಕ್ಕನ್ನು ಕಸ್ಕೊಂಡ್ರಲ್ಲ ಅವ್ರ ಕಾರಣ ಏನು ಇವರು ದಲಿತರ ಹಾ ಇವ್ರು ಮಾಡ್ತಾ ಇರೋದು ಅಲ್ಪಸಂಖ್ಯಾತರ ಮತವನ್ನು ಕಟ್ ಮಾಡುವಂಥದ್ದು ಮತದಾರ ಪಟ್ಟಿ ಅಂತ ಹೊರಗೆ ಹಾಕಿಬಿಡೋದು ಅವ್ರಿಗೆ ಗೊತ್ತೇ ಆಗಲ್ಲ ಪಾಪ ಇದು ಆಗಿದಾವ ಬಹಳಷ್ಟು ಬರ್ತಾವ್ ಬೆಳಕಿಗೆ ಬರ್ತಾವ್ ಇನ್ನು ಹಂತ ಹಂತವಾಗಿ ಬೆಳಕಿಗೆ ಬರ್ತಾವೆ ನಿರ್ಧಾರ ಮಾಡೋದಕ್ಕ ಇವತ್ತು ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮಹಾಸಭೆ ಒಂದು ಸಭೆಯನ್ನು ಕರೆದಿದ್ದೀವಿ ನಮ್ಮ ಹಿರಿಯರಾದಂತಹ ಗೌರವ ಅಧ್ಯಕ್ಷ ಪ್ರಮಣ್ಣ ಅವರು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹಿರಿಯರಾದಂತಹ ನಿಲ್ಕಂಠ ಸೂಟಿ ಸಾಹೇಬರು ಮತ್ತು ನಮ್ಮ ಅವರು ಅನೇಕ ನಮ್ಮ ಸಮುದಾಯದ ಧರ್ಮದರ್ಶಿಗಳು ಮತ್ತು ಎಲ್ಲ ಹಿರಿಯರು ಬಂದಿದ್ದೀವಿ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ ಅನೇಕ ರಾಜ್ಯ ನಮ್ಮ ಪದಾಧಿಕಾರಿಗಳು ಬಂದಿದ್ದಾರೆ ಅವ್ರ ಜೊತೆ ಚರ್ಚೆ ಮಾಡ್ತೀವಿ ಯಾವ ರೀತಿ ನಾವು ನಿರ್ಧಾರ ತೆಗೆದುಕೊಳ್ಬೇಕು ಅನ್ನೋದು ಆ ನಿರ್ಧಾರವನ್ನು ತೆಗೆದುಕೊಂಡು ಈ ಸಭೆಯಲ್ಲಿ ತೆಗೆದುಕೊಳ್ಳೋ ನಿರ್ಧಾರವೇ ಅಂತಿಮ ಮಾಡ್ತಾರೆ ನಮ್ಮದ ಅಂತಿಮ ಅವ್ರವ್ರಿಗೆ ಅವರವರ ಭಾವಕ್ಕೆ ಅವರವರ ಭಗತಿಗೆ ಅಂತ ಹೇಳ್ಬಿಟ್ರ ಬಸವಣ್ಣು ಆಗಲೇ ಈಗ ಒಬ್ಬರು ಅವ್ರವ್ರಂತ ಇಟ್ಟಿರೋನು ಆಸೆ ಹೋಗಿ ಒಡೆನ ಸ್ವಾಮಿಗಳು ಒಂಥರ ಹೇಳಕತ್ತದ ಇವ್ರು ಈಗ ಇನ್ನೊಂದು ಕಡೆ ನೋಡ್ರಿ ಎಲ್ಲವೂ ಕೂಡ ಚರ್ಚೆ ಆಗುತ್ತೆ ವಚನದ ಸ್ವಾಮಿಗಳ್ಗೂ ಚರ್ಚೆ ಆಗತ್ತೆ ಇಲ್ಲಿ ಸ್ವಾಮಿಗಳ್ಗೂ ಚರ್ಚೆ ಆಗತ್ತೆ ಎಲ್ಲಾ ನಾಯಕರಿಗೂ ಚರ್ಚೆ ಆಗತ್ತೆ ಚರ್ಚೆ ಆದಮೇಲೆ ನಾವೊಂದು ಅಂತಿಮ ಪ್ರಕಟನೆ ಕೊಡ್ತೀವಿ ಸರಿ ಈಗ ಕುರುಬ ಸಮುದಾಯ ಒಳಗೆ ಮಾತ್ರ ಒಂದೇ ಸೇರಿಸ್ಬೇಕನ್ನೋದು ಒಂದು ಎಲ್ಲರೂ ಒಂದಾಗತ್ತಾರ ಆದ್ರೆ ಉಳಿದವ್ರನ್ನ ಇಕ್ಕಟ್ಟಿಗೆ ಸಿಗಿಸಿ ತಮ್ಮ ಸಮುದಾಯವನ್ನು ದೊಡ್ಡ ಸಮುದಾಯ ಮಾಡಿ ಉಳಿದವ್ರನ್ನ ದಾರಿ ತಪ್ಪುವಂತ ಕೆಲಸ ಮಾಡಾಗತ್ತೆ ಅವ್ರನ್ನ ಸಿಎಂ ಅವರು ಅನ್ನೋದ್ದು ಇದು ಸತ್ಯಕ್ಕೆ ದೂರವಾದಂಥದ್ದು ಪ್ರಜಾಪ್ರಭುತ್ವ ರಾಷ್ಟ್ರ ಯಾರ ಯಾರ ಹಕ್ಕನ್ನು ಮಟಕೊಳಿಸುವಂತ ಪ್ರಶ್ನೆ ಇಲ್ಲ ಯಾರು ಕೇಳೋದಿಲ್ಲ ಸುಮ್ಮನೆ ಇದು ಆರೋಪಗಳ ವಿನಾಕಾರಣ ಆರೋಪಗಳು ಇದಕ್ಕೆ ಯಾವುದೇ ನೋಡಿ ಅವ್ರವ್ರ ಧರ್ಮ ಅವರು ಏನು ಬರ್ಸ್ಬೇಕು ಅವ್ರು ಒಗ್ಗಟ್ಟಾಗಿ ಬರ್ಸ್ತಾ ಇದಾರೆ ಎಲ್ಲರಿಗೂ ಬರ್ಬೇಕಲ್ಲ ಪ್ರಜ್ಞೆ ನಮ್ಮವರು ಹಾದಿ ತಪಸರು ನಮ್ಮವರ ಬೇರೆಯವರಲ್ಲ ನಮ್ಮ ಹೇಳಿದ್ನಲ್ಲ ಈ ದಾರಿಗಳು ಇದಾರ ಈ ಖಾದಿ ದಾರಿಗಳು ಇದ್ದಾರ ಮತ್ತು ಇನ್ನೊಂದು ವಿದ್ವಾಂಸರು ಬುದ್ಧಿವಂತರು ಕೂಡ ಅದಾರ ಇಲ್ಲಿ ಪಂಡಿತರು ಇವರು ಬಹಳ ಶ್ರೇಷ್ಠ ಕೆಲವಷ್ಟು ಜನ ಅಂತ ಡೈರೆಕ್ಟ್ ಇಲ್ಲಿ ಹೇಳದ್ಬಿಟಾರ ಅಂತವರು ಇಲ್ಲಿ ಇಲ್ಲೇ ಇವರು ಹುಟ್ಟಿಲ್ಲ ಇಲ್ಲಿ ಹುಟ್ಟಿ ಅನ್ನೋದು ಮರ್ತು ಬಿಟ್ಟರು ಅವರು ಯಾವ ಧರ್ಮದಲ್ಲಿ ಹುಟ್ಟಿದ ಅನ್ನೋದು ಬರ್ತಾರ ಯಾವ ಜಾತಿಯಲ್ಲಿ ಜನಿಸಿದೀವಿ ಅನ್ನೋದು ಬರ್ತಾರ ಸಾಕ್ಷಾತ್ ಪರಮಾತ್ಮ ಇವರು ಪ್ರತ್ಯಕ್ಷ ಈ ಭೂಮಿಗೆ ಆ ಪ್ರತ್ಯಕ್ಷ ಆದವ್ರಿಗೆ ಏನ್ ಹೇಳ್ಬೇಕಪ್ಪ ಹೇಳಕ್ಕ ಯಾರಿಗೆ ಸ್ವಲ್ಪದಿಲ್ಲ ಯಾರಿಗೇ ಹೇಳೋದಿಲ್ಲ ಅವ್ರು ಸಾಕ್ಷಾತ್ ಪರಮಾತ್ಮ ನಿಂತ್ರು ಈ ಭೂಮಿ ಮೇಲೆ ಸೃಷ್ಟಿಯಾದಂತು ಅಂತೋರಿನ ಮಾತನ್ನ ಹಾಕರೆ ಸರಿ ಯತ್ನಳ ಅವರು ನೀವು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ ಈ ಬಸನೂರು ಲಿಂಗಾಯತದ ಮೌನ ಊಟಕಿದ್ರ ಅಂತ ಅದ್ರೆ ಅದಕ್ಕೆ ವಿರೋಧವಾಗಿ ಬಸನೂರು ಕಟ್ಟೆ ಕೇವಲ ಮೊಟ್ಟೆವನ್ನ ಯಾರು ಕಟ್ಟ್ಯಾರ ಯಾರು ಬಿಟ್ಟಾರ ಅನ್ನೋದು ಅದು ಜನ ನಿರ್ಧಾರ ಮಾಡ್ತಾರೆ ಈ ಒಬ್ಬ ವ್ಯಕ್ತಿ ನಾನಾಗ್ಲಿ ಇವ ಜನ ಕಾಶೀಪುರ ಆಗಲಿ ಇನ್ನೊಬ್ಬ ಆಗಲಿ ಮಾರಾಟ ಆಗೋಕಿಲ್ಲ ಇದು ಕಾಲ ಕಾಲದಂತ್ರ ಬಂದರಂತದ್ದು ಇವತ್ತಲ್ಲ ಇವತ್ತು ನಾವು ಸೃಷ್ಟಿಕರ್ತರ ಆಗಕ್ಕೆ ಸಾಧ್ಯ ಇಲ್ಲ ಸೃಷ್ಟಿಯಾದಾಗಿ ಇವನು ಎಲ್ಲಿದ್ದ ಈ ಭೂಮಿ ಸೃಷ್ಟಿಯಾದಾಗ ಮಾಡುವ ಕೂಡ ಸೃಷ್ಟಿಯಾದಾಗ ಅನುದಾನ ಅರಿವು ಇಲ್ಲ ಅವ್ರಿಗೆ ಅವರ ವೈಯಕ್ತಿಕ ಏನು ಬೇಳೆ ಬೇಯಿಸ್ಕೊಳೋದಕ್ಕೆ ರಾಜಕೀಯ ಒಂದು ಹಿತದೃಷ್ಟಿ ಹತ್ರ ಎಲ್ಲೋ ನಾನು ಸ್ವಯಂ ಘೋಷಿತ ಈ ರಾಜ್ಯದ ನಾಯಕ ಆಗ್ಬೇಕು ಈ ರಾಜ್ಯದ ನಾನು ಹುಲಿ ಆಗ್ಬೇಕು ಎಲ್ಲ ಸ್ವಯಂ ಘೋಷಿತಾರೆ ಯಾರಿಗೆ ಸಿಎಂ ಅವರು ಅದಕ್ಕೆ ಇಳಿದಿರಲ್ಲ ಜೆ ಸಿ ಬಿ ಎಲ್ಲದು ಸಿ ಜೆ ಆಗುತ್ತೆ ಜಲ್ದಿ ಹೇಳಿದ್ರೆ ಮಜಾ ಇರುತ್ತಲ್ಲ ನಾನು ಸ್ಟಡಿ ಮಾಡಕತ್ತೀನಿ ಸ್ಟಡಿ ಮಾಡ್ ಸರಿಯಾಗಿ ಅಲ್ಲಿ ಯಾರು ಕೂಡ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ ನಿಮ್ಗೆ ನೀವು ನೋಡ್ತಾ ಇದೀನಿ ಮಾಧ್ಯಮದವರು ಅಲ್ಲಿ ಯಾರು ಕೊಡ್ತಾರಪ್ಪ ಬೆಲ್ಲದ ಅರವಿಂದ್ ಬೆಲ್ಲ ಸಿ ಪಾಟೀಲ್ ವೀರನಾಥಾಡಿ ನೀನ್ ಒಂದ್ ಮಂದಿ ಇದಾರ ಆಕಡೆಸ್ಬಂದಿ ಜತಾರ ಈ ಕಡೆ ಒಂದ್ ಮಂದಿ ಹರಿಯಾಗಿ ಕೊಟ್ಟ ಹರೇ ಕೆಲಸ ನಡೆಸ್ಯಾರ ಆದ್ರ ಜನ ಶಾನಿರೋದಾರ ಇದು ಹರೇಗಿಲ್ಲ ಜನರಿಗೆ ತಪ್ಪಾದ ಕೊಟ್ಟರು ಸಂದೇಶ ಕೊಟ್ಟರು ಕೂಡ ಜನರು ಪ್ರಜ್ಞಾವಂತರ ಇದಾರ ಅವ್ರೇ ಅವ್ರದೇ ಆದ ನಿರ್ಧಾರಗಳಿದಾವೆ ಅವ್ರ ನಿರ್ಧಾರ ಮಾಡ್ತಾರ ನೀವು ನಿನ್ನೆ ಸಭೆ ನಾನು ಪಾಲ್ಗೊಂಡಿದ್ದೀನಿ ನಾನು ಅತ್ಯಂತ ಗೌರವಪೂರ್ವಕವಾಗಿ ಪ್ರಥಮ ಬಾರಿಗೆ ಪೂರ್ವವಾಗಿ ಸ್ವಾಭಿಮಾನವನ್ನು ತ್ಯಾಗ ಮಾಡಿ ಸಮಾನವಾಗಿ ಸ್ವಾಮಿಗಳು ಸುಮಾರು ಜನ ಸ್ವಾಮಿಗಳಿದ್ರು ಎಲ್ಲರೂ ಕೂಡ ಸಮಾನ ವೇದಿಕೆಯಲ್ಲಿ ಕೂತಿದ್ರು ಸಮಾನವನ್ನ ಸಮಾನತೆಯನ್ನ ಈ ನಾಡಿಗೆ ಸಂದೇಶ ಕೊಡಬೇಕು ಎಲ್ಲ ಧರ್ಮೀಯರನ್ನ ಎಲ್ಲ ಜಾತಿ ಜನಾಂಗವನ್ನ ಒಗ್ಗಟ್ಟಾಗಿ ಕರ್ಕೊಂಡು ಹೋಗ್ಬೇಕಂತ ಒಂದು ನಿರ್ಧಾರ ಆಗಿದೆ ಸುಳ್ಳು ಆರೋಪಗಳು ಯಾರು ಕೂಡ ಹಿಂದೂ ಬಳಸುವ